ಹಾಂ, ನಮಸ್ಕಾರ ರೀ ಸರ್.
ಸರ್, ಅದು ಆಟೋ ಕಳಿಸಿದಲ್ಲ, ಸೇಲಿಗಿದೆಯಾ?
ಅದು ಶೇರಿಂಗ್ ಐತ್ರಿ ಸರ.
ಮಾಡಲ್ ಎಷ್ಟದು?
ಅದು ಮಾಡಲ್ 2022ರದ್ದು ರೀ ಸರ್.
ಓನರ್ ಎಷ್ಟದರ?
ಓನರ್ ಇದು ಫಸ್ಟ್ನೇ ಓನರ್ ಸರ, ಈಗ ತಗೊಂಡ್ರೆ ಸೆಕೆಂಡ್ನೇ ಓನರ್.
ಎಷ್ಟು ರನ್ ಆಗಿದೆ ಗಾಡಿ?
ಈಗ ಅದು ಒಂದು 15,000 ಕಿಲೋಮೀಟ್ರ್ ಹೊಡೈತ್ರಿ ಸರ್, ರನ್ನಿಂಗ್ ಆಗಿಲ್ಲ ಗಾಡಿ.
ಟೈರ್ ಕಂಡೀಷನ್ ಎಷ್ಟಿದೆ?
ಒಂದು 100% ಅದಾವೆ ರೀ ಸರ್. ಅಂದ್ರೆ ಒಂದು ಇನ್ನೂ ಒಂದು 5-6 ತಿಂಗಳು ನಾವು ಹೊಡಿಬೋದು ರೀ ಅವರು.
ಗಾಡಿ ಕಂಡೀಷನ್ ಹೆಂಗಿದೆ?
ಗಾಡಿ ಕಂಡೀಷನ್ ಏನು ಒಂದು ರಿಪೇರಿ 1 ರೂಪಾಯಿ ಮಾಡಿಸಿಲ್ಲ ರೀ ಬಂದಾಗ್ಲದ್ದು ಏನೇನು. ಆಗಿಲ್ಲ ರೀ.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದೆಯಾ?
ಎಲ್ಲ ಅದಾವೆ ರೀ ಸರ್. ಈಗ ಗಾಡಿ ಕಂತು ಮುಟ್ಟಿದ್ರೆ ಮಾತ್ರ ಅವ್ರ ಹೆಸ್ರಲ್ಲಿ ಆಗತ್ತೆ ರೀ ಅದು.
ಇನ್ಸೂರೆನ್ಸ್ ರನ್ನಿಂಗ್ ಇದೆಯಾ?
ಹಾಂ, ಅದಾವೆ ರೀ ಸರ್.
ಗಾಡಿ ಮೇಲೆ ಲೋನ್ ಐತಾ?
ಇನ್ಸೂರೆನ್ಸ್. ಹಾಂ, ಗಾಡಿ ಮೇಲೆ ಲೋನ್ ಐತ್ರಿ ಸರ್. ಇವಾಗ ಲೋನು ಅದು ಒಂದು ಕಂತು 8,500 ರೂಪಾಯಿ ಐತ್ರಿ ಸರ್.
ಎಷ್ಟಿದೆ ಲೋನು?
ಒಟ್ಟು ಟೋಟಲ್ 2.20 ಐತ್ರಿ ಅದು ಸಾಲ ಅದ್ರ ಮ್ಯಾಗ ಇವಾಗ.
ಅದನ್ನೇನು ಕ್ಲೋಸ್ ಮಾಡಿ ಕೊಡ್ತೀರಾ, ಹಂಗೆ ಕೊಡ್ತೀರಾ? ಕಂಟಿನ್ಯೂ ಬೇಕಾದ್ರೆ ಕಂಟಿನ್ಯೂ ಕೊಡ್ತೀರಾ?
ಅದು ಅವ್ರು ತಗೊಳೋರು ಕ್ಲೋಸ್ ಮಾಡ್ಕೊಂಡ್ರೆ ಕ್ಲೋಸ್ ಮಾಡ್ಕೊಳ್ಲಿ ಸರ.
ಹಾಂ.
ಇಲ್ಲಾಂದರೆ ಹಂಗೆ ಅವರು ಒಂದು ಸ್ಟಾಂಪ್ ಪೇಪರ್ ಮೇಲೆ ಸಹಿ ಮಾಡಿ ಕೊಡ್ತೀವಿ ರೀ ಸರ. ಕಂತು ಮುಟ್ಟಿನ ಬೇಕಾದ್ರೆ ನಾವು ಬಂದು ಸಹಿ ಮಾಡ್ತೀವಿ ರೀ.
ಹಾಂ ಹಾಂ, ಆ ಥರನಾ?
ಕಾಗದ ಪತ್ರ ಮಾತ್ರ ಅವ್ರ ಕೈಯಾಗ ಕೊಡ್ತೀವಿ ರೀ ಈಗ ಒರಿಜಿನಲ್ ಎಲ್ಲ.
ಹಾಂ.
ಕಂತು ಕಟ್ಕೊಂತ ಹೋತಂದ್ರೆ ಕಂತು ಕಟ್ಕೊಂತ ಹೋಲ್ರಿ ಸರ್.
ಹ್ಞೂ.
ಇಲ್ಲಪ್ಪ, ನಾವು ಕಂತು ಕ್ಲಿಯರ್ ಮಾಡ್ಕೊಂತೀವಿ, ನಮ್ಮ ಹೆಸ್ರಲ್ಲಿ ಮಾಡಿ ಕೊಟ್ಬಿಟ್ರೆ ಅಂದ್ರೆ ಆಯ್ತು ರೀ ಅವ್ರು ಸರ್ ಮಾಡ್ಕೊಳ್ರಿ ಸರ್ ಬೇಕಾದ್ರೆ.
ಎಲ್ಲಿ ಗಾಡಿ ಇರೋದು Location?
ತಾವರ್ಗೆರೆಗೆ ಐತ್ರಿ ಸರ್ ಅದು.
ಹಾಂ.
ತಾವರ್ಗೆರೆ, ತಾವರ್ಗೆರೆ.
ಜಿಲ್ಲೆ ಯಾವ್ದು ಬರುತ್ತೆ ನಿಮಗೆ?
ನಮಗೆ ಜಿಲ್ಲಾ Koppal ಬರುತ್ತೆ ರೀ.
ಏನು ಹೇಳ್ತೀರಿ ಗಾಡಿಗೆ ರೇಟು?
ನೋಡಿರಿ ಸರ, ಅವರು ಈಗ ಒಂದು 20 ಕಂತು ಕಟ್ಟಾರ ರೀ ಸರ.
ಹ್ಞೂ.
32,000 ಕೊಟ್ಟು ವುಡ್ ಕಟ್ಸ್ಕೊಂಬಂದಾರೆ. ವುಡ್ ಕಟ್ಸಿದ್ದೇನು ಕೊಡೋದು ಬೇಡ ಅಂತಾರೆ ರೀ ಅವ್ರು.
ಹ್ಞೂ.
ನಮ್ಮ ಬಾದ್ಯಾರ್ದು ಯಾರ್ದಲ್ಲ ರೀ, ನಮ್ಮ ಅಕ್ಕನಾರ್ದದು, ನಾವು ಅವ್ರ ತಮ್ಮ ಮಾತಾಡೋದು.
ಹಾಂ.
ಹಾಂ, ಅದು ವುಡ್ ಕಟ್ಟಿಸಿದ್ದು ಕೊಡೋದು ಬೇಡ ಅಂತಾರೆ ರೀ. ಕಂತು ಕಟ್ಟಿದ್ದು 20 ಕಂತು ಕಟ್ಯಾರ ರೀ.
ಹ್ಞೂ.
48 ಮಾಡಿಸಿದ್ರು ಅವ್ರು 4 ವರ್ಷದ್ದು.
ಹ್ಞೂ.
ಈಗ 20 ಕಂತು ಕಟ್ಯಾರ ರೀ, ಇನ್ನೂ 28 ಕಂತು ಅದಾವೆ ರೀ ಅವು.
ಹ್ಞೂ.
ಅವ್ರು ಏನಂತಾರೆ, ಕಂತು ಕಟ್ಟಿದ್ದು ಕೊಡೋದು ಬೇಡ, ವುಡ್ ಕಟ್ಟಿಸಿದ್ದು ಕೊಡೋದು ಬೇಡ. ಡೌನ್ ಪೇಮೆಂಟ್ 80,000 ಕಟ್ಯಾರ ರೀ ಅವ್ರು.
ಹ್ಞೂ.
80,000 ಕೊಟ್ಬಿಟ್ರೆ ಸಾಕಂತಾರೆ ನೋಡ್ರಿ ಅವ್ರು.
80,000 ಕಟ್ಕೊಂಡು ಅದು ಲೋನ್ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಾ?
ಹಾಂ, ಕಂಟಿನ್ಯೂ ಮಾಡ್ಕೊಂಡು ಹೋದ್ರೆ ಕಂಟಿನ್ಯೂ ಮಾಡ್ಕೊಂಡು ಹೋಲ್ರಿ ಸರ, ಇಲ್ಲಾಂದ್ರೆ ಕ್ಯಾಶ್ ಕೊಟ್ಟು ಕಂತು ಕ್ಲಿಯರ್ ಮಾಡ್ಕೊಂಡ್ರೆ ಕ್ಲಿಯರ್ ಮಾಡ್ಕೊಳ್ರಿ.
ಸರಿ ಸರ್, ಅದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ ನಾನು. ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
ಮಾಡಿರಿ ಸರ.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡ್ರೆ ಅಡ್ವಾನ್ಸ್ ಗೂಗಲ್ ಪೇ, ಫೋನ್ ಪೇ ಏನು ಮಾಡುವಂತಿಲ್ಲ. ನೇರವಾಗಿ ಗಾಡಿ ಇರುವ Location ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಸರಿ ಇದ್ರೆ ಮಾತ್ರ ಗಾಡಿ ತಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ಎಚ್ಚರಿಕೆ.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವೀಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.